ಡೊಬ್ಬಿ ಡೊಬ್ಬಿ ಜನನೇ ಉಳಿಸ್ತಾ ಇರುವಂತದ್ದು. ಜನ ನಿಂತಿರುವಂತ ಆ ಏನು ಕಬ್ಬಿನ ಲೋಡ್ ನಿಂತಿತ್ತಲ್ಲ, ಅದನ್ನ ಜನನೇ ಆ ಇಲ್ಲಿ ಉಳಿಸಿರುವಂತದ್ದು. ಆ ಸರ್ ಸರ್ ಇವ್ರೆ ಸರ್ ಇದೊಂದು ಚೈನ್ ಹಾಕ್ಬಿಡಿ, ಚೈನ್ ಹಾಕ್ಬಿಡಿ.
ಅವರು ರೈತರು ಯಾವುದೇ ಒಂದು ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ಅಧಿಕಾರಿಗಳಿಂದ ಆಗಲಿ ಸರ್ಕಾರದಿಂದ ಆಗಲಿ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈಗ ರೈತರ ಒಂದು ಆಕ್ರೋಶ ಹೆಚ್ಚಾಗಿ ಏನು ಈಗ ಮಹಾಲಿಂಗಪುರದ ಹೊರವಲಯ
ಇದೇನ ಈ ಸಮೀರ್ ಫ್ಯಾಕ್ಟ್ರಿಗೆ ಏನ್ ಹೋಗ್ತಾ ಇತ್ತಲ್ಲ, ಅದನ್ನ ಆ ಫ್ಯಾಕ್ಟ್ರಿಗೆ ಹೋಗುವಂತ ವಾಹನನೇ ಜನನೇ ರೈತರು, ಯಾಕಂದ್ರೆ ಸಾಕಷ್ಟು ತಾಳ್ಮೆಯ ಕಟ್ಟೆ ಹೊಡೆದಿರೋದ್ರಿಂದ ರೈತರು ಆ ವಾಹನಗಳನ್ನ ನಿಂತಿರುವಂತ ವಾಹನಗಳನ್ನ ಉರುಳಿಸುವಂತ ಕೆಲಸ ನಡೀತಾ ಇರುವಂತದ್ದು. ಯಾಕಂದ್ರೆ ರೈತರು ಸಾಕಷ್ಟು ಹದಿನೈದು ದಿನಗಳ ಕಾಲ ಹೋರಾಟ ಮಾಡಿದ್ರು, ಅವರು ತಾಳ್ಮೆಯ ಕಟ್ಟೆ ಹೊಡೆದಿರುವಂತದ್ದು. ಆ ನಿಟ್ಟಿನಲ್ಲಿ ರೈತರು ಎಲ್ಲಿ ಹಾದಿಯಲ್ಲಿ ವಾಹನಗಳು ಕಬ್ಬಿಣ ಲೋಡ್ ನಿಂತಿರ್ತಾವಲ್ಲ ಅದನ್ನ ಉರುಳಿಸುವಂತ ಕೆಲಸ ಮಾಡ್ತಾ ಇರುವಂತದ್ದು ರೈತರು. ಈಗಾಗಲೇ ಒಂದು ಒಂದು ಟ್ರೇಲರ್ ಅನ್ನ ಉರುಳಿಸಿದ್ರು, ಉರುಳಿಸಿ ಉರುಳಿಸಿದ್ದಾರೆ.
ಕಾರ್ಖಾನೆಗೆ ಹೊನ್ನೇರವಾಡಿ ಕಾರ್ಖಾನೆಗೆ ಏನು ಒಂದು ಮುತ್ತಿಗೆ ಹಾಕಲಿಕ್ಕೆ ಹೋಗಿದ್ರು. ಹೋಗುವಾಗ ಇಲ್ಲಿ ಮಧ್ಯದಲ್ಲಿ ಟ್ರ್ಯಾಕ್ಟರ್ ಕೂಡ ತುಂಬಿದ್ದಿತ್ತು. ಹೀಗಾಗಿ ರೈತರ ಆಕ್ರೋಶ ಯಾವ ರೀತಿ ಆಗ್ತಾ ಇದೆ ಅಂದ್ರೆ ಈ ಒಂದು ಪ್ರತಿಭಟನೆಗೆ ಯಾವುದೋ ಪ್ರಕ್ರಿಯೆ ಸಿಗದ ಹಿನ್ನೆಲೆಯಲ್ಲಿ ರೈತರ ಆಕ್ರೋಶ
ಏ ಸೈಡ್ ಹಾಕ್ರಿ, ಆ ಗಾಡಿ ಹೊಳ್ಳಿ
ಅಧಿಕಾರಿ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಯಾರು ಕೂಡ ಬಂದು ನಮ್ಮನ್ನ ಮಾತಾಡ್ತಾ ಇಲ್ಲ.
ಅಂದ್ರೆ
ಯಾವುದೇ ಒಂದು ನಾವು ಕೇಳಿದಂತ ಬೇಡಿಕೆ ಕೂಡ ಈಡೇರಿ ಈಡೇರ್ತಿಲ್ಲ ಅನ್ನುವಂಥದ್ದು ಕೂಡ ಹೇಳುವಂತ.
ಈಗ ಒಂದು ಟ್ರ್ಯಾಕ್ಟರ್ ಡೊಬ್ಬೆಯನ್ನ ಏನ್ ಲೋಡ್ ಹಾಕಿ ನಿಂತಿತ್ತು ಅದನ್ನ ಉರುಳಿಸಿದ್ರು ಜನನೇ. ಸಾಕಷ್ಟು ಜನ ಕೂಡಿ ಅವರ ಜನರೇನ ಅವ್ರ ಶಕ್ತಿಯಿಂದನೇ ಕೆರಳುವಂತ ಕೆಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಉರಿ ಬೆಂಕಿನೂ ಹಚ್ಚುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಜಿಲ್ಲಾಡಳಿತನೂ ಸಹಿತ ಎಚ್ಚೆತ್ತುಕೊಳ್ಬೇಕಾಗಿರುವಂತದ್ದು. ಟ್ರ್ಯಾಕ್ಟರ್ ಡಬ್ಬಿಯನ್ನ ಉರುಳಿಸಿ ಬೆಂಕಿ ಹಚ್ಚ ಹಚ್ಚಿದ್ದಾರೆ.
ಕನೆಕ್ಟ್ ಆಗಿದೆ ನೋಡಿ ಸರ್, ಕನೆಕ್ಟ್ ಆಗಿದೆ, ಬರ್ತಾ ಇದೆ ಆರ್ ಎಕ್ಸ್ ಇಂದ ಸರ್, ಆರ್ ಎಕ್ಸ್ ಇಂದ ಬರ್ತಾ ಇದೆ ಸರ್, ಆರ್ ಎಕ್ಸ್ ಇಂದ ಬರ್ತಾ ಇದೆ. Yes sir, yes sir, yes sir, yes, okay.
ಆ ಟ್ರ್ಯಾಕ್ಟರ್ ಸಂಖ್ಯೆ, ಟ್ರ್ಯಾಕ್ಟರ್ ಡಬ್ಬಿ ಸಂಖ್ಯೆ K K forty nine T A one seven two nine ಈಗಾಗಲೇ ಬೆಂಕಿ ಹಚ್ಚಿರುವಂತದ್ದು. ಆ ನಿಟ್ಟಿನಲ್ಲಿ ರೈತರು ಸಾಕಷ್ಟು ಹದಿನೈದು ದಿನಗಳು ಕಳೆದ್ರೂ ಸಹಿತ ಆ, ಯಾವುದೇ ಸ್ಪಂದನೆ ಇರಲಾರ್ದಕ್ಕಾಗಿ ಅವರು ತಾಳ್ಮೆಯ ಕಟ್ಟೆಯನ್ನು ಒಡೆದುಕೊಂಡಿರುವಂತದ್ದು. ಆ ನಿಟ್ಟಿನಲ್ಲಿ ಏನೊಂದು ಆ, ಒಂದು ಟ್ರೇಲರ್ ಅನ್ನ ಉರುಳಿಸು ಈಗಾಗಲೇ ಉರುಳಿಸಿದ್ದಾರೆ. ಆ, ಏನೋ ಇನ್ನೊಂದು ಟ್ರೇಲರ್ಗೆ ಪ್ರಯತ್ನವನ್ನ ಮಾಡಿದ್ರು, ಅದು ಕೆಳಗೆ ಉರುಳದ ಕಾರಣಕ್ಕಾಗಿ ಅಲ್ಲೇ ನಿಂತ ಆ, ಏನ್ ಟ್ರೇಲ ಟ್ರ್ಯಾಕ್ಟರ್ ಡಬ್ಬ ಇದೆಯಲ್ಲ, ಅಲ್ಲೇ ಕಬ್ಬಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ರೈತರು ಮಾಡಿರುವಂತದ್ದು. ಸರ್, ಸಮೀರ್ ಸಮೀರ್ವಾಡಿ ಫ್ಯಾಕ್ಟರಿಗೆ ಏನ ಹೋಗ್ತಾ ಇತ್ತು ಏನ ಅಂದ್ರೆ ಸಮೀರ್ವಾಡಿ ಫ್ಯಾಕ್ಟರಿಗೆ ರೈತರು ಮುಧೋಳ್ನಲ್ಲಿ ಏನು ಹೋರಾಟಕ್ಕೆ ನಿಂತಿದ್ರು. ಅಲ್ಲಿ ಸುಮಾರು ಹದಿನೈದು ದಿನಗಳ ಕಾಲ ಹೋರಾಟ ನಿರಂತರ ಸಾಗಿತ್ತು. ಅದಕ್ಕೆ ಯಾವುದೇ ಸ್ಪಂದನೆ ಕೊಡದೆ ಕಾರಣಕ್ಕಾಗಿ ಸಮೀರ್ವಾಡಿ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕೋದಕ್ಕಾಗಿ ರೈತರು ಹೊಂಟಿದ್ರು. ಅದರ ಮಧ್ಯದಲ್ಲಿ ಏನು ಟ್ರ್ಯಾಕ್ಟರ್ ಡಬ್ಬಿ ಲೋಡ್ ಆಗಿ ನಿಂತಿತ್ತು. ಅದನ್ನ ರೈತರಿಗೂ ತಾಳ್ಮೆಯ ಕಟ್ಟೆ ಒಡೆದು ರೈತರಿಗೆ ಆಕ್ರೋಶ ಭರಿತರಾಗಿದ್ದಾರೆ. ಅದ ಏನು ನಿಂತದ್ದು ನೋಡಿದ್ರು, ಅದನ್ನ ನೋಡಿ ಅದನ್ನ ಏನು ಎಲ್ಲರೂ ಕೂಡಿ ಆ, ಉರುಳಿಸುವಂತ ಕೆಲಸ ಮಾಡಿದ್ರು. ಅದಾದ ಬಳಿಕ ಬೆಂಕಿಯನ್ನ ಹೊತ್ತಿಸುವಂತ ಕೆಲಸ ಮಾಡಿರುವಂತದ್ದು.
ಇದು ಮಹಾಲಿಂಗಪುರದಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿ. ಮೂರು ಕಿಲೋಮೀಟರ್. ಯಾವ ಕ್ರಾಸ್ ಬರ್ತದೆ ಇದು? ಬುದ್ಧಿ ಕ್ರಾಸ್ ದಾಟಿ. ಯಾವ್ದ್ರಿ?
ಪ್ರತಿಭಟನೆ ಮಾಡಿದ್ರು ಕೂಡ.
ಬುದ್ಧಿ ಕ್ರಾಸ್ ಮುಂದೆ. ಬುದ್ನಿ ರೀ? ಬುದ್ನಿ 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 ಕ್ರಾಸ್ ಈಚೆ ಈಗಾಗಲೇ ನಿಂತಿರುವಂತಹ ಆ, ಏನು ಕಬ್ಬಿಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿರುವಂತದ್ದು.
ಯಾಕಂತಂದ್ರೆ ಎಲ್ಲಿವರೆಗೂ ಕೂಡ ಇವರು ಮೂರ್ ಸಾವಿರದ ಐದ್ನೂರು ರೂಪಾಯಿ
ಅಂದ್ರೆ ರೈತರಿಗೆ ಏನ್ ಬೇಕಾಗಿದೆ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಕಾಗಿರುವಂತದ್ದು. ಯಾವುದೇ ಅಧಿಕಾರಿಗಳು ಸ್ಪಂದನೆ ಕೊಡದೇ ಕಾರಣ ಆ ರೈತರು ತಾಳ್ಮೆ ಕಟ್ಟೆಯನ್ನು ಒಡೆದುಕೊಂಡಿರುವಂತದ್ದು.
ಮಾಡ್ತಿದ್ದಾರೆ. ಯಾಕಂತಂದ್ರೆ
ಬುದ್ನಿ ಕ್ರಾಸ್, ಬುದ್ನಿ ಕ್ರಾಸ್ ಅಲ್ಲನಾ? ಬುದ್ನಿ ಕ್ರಾಸ್ ಮಹಾಲಿಂಗಪುರದಿಂದ ಈ ಈಚೆ ಕಡೆ ಸೈಡ್ ಬುದ್ನಿ ಕ್ರಾಸ್, ಏನ್ ಬುದ್ನಿ ಕ್ರಾಸ್ ಇದೆಯಲ್ಲ, ಇಲ್ಲಿ ಒಂದು ವಾಹನ ನಿಂತಿತ್ತು. ಆ ವಾಹನವನ್ನ ರೈತರು ಏನ ಯಾವುದೇ ವಾಹನ ತರಲಾರದೆ ರೈತರು ಕೈಲಿಂದ ಉಳಿಸುವಂತ ಕೆಲಸ ಆಯ್ತು. ಅದಾದ ಬಳಿಕ ಇದನ್ನು ಮಷಿನರಿ ಮೂಲಕನೂ ಸಹಿತ ಹಚ್ಚಿದ್ರು. ಇದು ಉರುಳದಕ್ಕೋಸ್ಕರ ಏನು ನಿಂತ ಟ್ರ್ಯಾಕ್ಟರ್ಗನೇ ಬೆಂಕಿ ಹಚ್ಚಿರುವಂತದ್ದು. ಏನ ಕಬ್ಬ ಇದೆಯಲ್ಲ, ಆ ಕಬ್ಬಿಗೆ ಬೆಂಕಿ ಹಚ್ಚಿರುವಂತದ್ದು. ರೈತರು ಸುಮಾರು ಮೂರ್ ಸಾವಿರದ ಐದ್ನೂರು ರೂಪಾಯಿ ಬಿಲ್ಲನ್ನ ಕೇಳ್ತಾ ಇದ್ರು. ಆದ ಏನು ಅವರ ಬೇಡಿಕೆ ಈಡೇರದೆಗೋಸ್ಕರ ಸಮ್ಮೇರವಾಡಿ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕೋದಕ್ಕೆ ಹೊರಟಿದ್ರು. ಆ ಏನು ಬುದ್ನಿ ಕ್ರಾಸ್ ಬಳಿ ಏನು ವಾಹನ ನಿಂತಿತ್ತು, ಆ ವಾಹನಕ್ಕನ್ನ ಉರುಳಿಸಿ ಆ ಕಬ್ಬಿಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿರುವಂತದ್ದು ಮಾಡಿದ್ದಾರೆ. ತಾಳೆ ರೈತರು ಸಾಕಷ್ಟು ತಾಳ್ಮೆಯನ್ನ ಕಳ್ಕೊಂಡಿದ್ದಾರೆ. ಹದಿನೈದು ದಿನಗಳ ಕಳೆದ ಕಳೆದಿದೆ. ಆ ನಿಟ್ಟಿನಲ್ಲಿ ಅವರಿಗೆ ಸ್ಪಂದನೆ ಆಗದೆ ಕಾರಣಕ್ಕಾಗಿ ರೈತರು ತಾಳ್ಮೆ ಕಟ್ಟೆ ಹೊಡ್ಕೊಂಡು ಈ ರೀತಿ ಆಕ್ರೋಶಭರಿತವಾಗಿ ಬೆಂಕಿ ಹಚ್ಚುವಂತ ಕಾರ್ಯದಲ್ಲಿ ತೊಡಗಿರುವಂತದ್ದು.
ರೈತರು ಬಹಳ ದಿನಗಳಿಂದ ಒಂದು ಕಲ್ಲಂಗಡಿ
ಹ್ಮ್ ಗಾಲಿನೂ ಸಹಿತ ಏನು ಪಂಕ್ಚರ್ ಆಗಿದೆ, ಹವಾ ಬಿಡುವಂತ ಹವಾ ಬಿಟ್ಟಿದ್ದಾರೆ ಗಾಲಿನೂ. ಆ ಎಲ್ಲ ರೈತರು ಸಾಕಷ್ಟು ಆಕ್ರೋಶ ಭರಿತರಾಗಿರುವಂತದ್ದು. ಸುದ್ದಿ ಪೈಠಾನ ಹೊತ್ತಿ ಉರಿತಾ ಇರುವಂತದ್ದು ಕಬ್ಬು. ಇನ್ನೂ ರೈತರು ಅದನ್ನ ಏನು ನಿತ್ತದಲ್ಲ ಆ ಡಬ್ಬಿಯನ್ನ ಉಳಿಸ ಉಳಿಸೋದಕ್ಕಾಗಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದ್ರ ಎರಡು ಸೈಡಿನ ನೋಡಿ, ಅಲ್ಲಿ ನೋಡಿ ಯಾವ ರೀತಿ ರೈತರು ಆಕ್ರೋಶ ಭರಿತರಾಗಿದ್ದಾರೆ ಅಂದ್ರೆ ರೈತರ ತಾಳ್ಮೆ ಕಟ್ಟೆಯನ್ನ ಒಡ್ಕೊಂಡಿದ್ದಾರೆ. ಯಾರು ಹೇಳಿದ್ರು ಕೇಳುವಂತ ಪರಿಸ್ಥಿತಿಯಲ್ಲಿ ಯಾರು ಇಲ್ಲ. ಆ ತಾಳ್ಮೆಯ ಮಿತಿಯನ್ನ ಮೀರಿರುವಂತದ್ದು. ಏ ಓ ಅದನ್ನು ಕೆಡಿದ್ರು ನೋಡ್ರಿ. ಆ ಎರಡು ಡಬ್ಬಿ ರೈತರ ಜನಶಕ್ತಿ ಮುಂದೆ ಏನಾದ ಟ್ರ್ಯಾಕ್ಟರ್ ಹಚ್ಚಿದ್ರು, ಕೆಡೋದಕ್ಕೆ ಪ್ರಯತ್ನ ಮಾಡಿದ್ರು, ಟ್ರ್ಯಾಕ್ಟರ್ ಆಗದ ಕಾರಣಕ್ಕಾಗಿ ಸಾಕಷ್ಟು ಆಕ್ರೋಶದಲ್ಲಿದ್ದಾರೆ ಎಲ್ಲರೂ ಸಹಿತ. ಆ ಆ ವಾಹನ ಸಂಖ್ಯೆ ಇದು K A forty nine T ಹದಿನೇಳು ಇಪ್ಪತ್ತೆಂಟು ಈ ಟ್ರೇಲರ್ ಸಂಖ್ಯೆ, ಟ್ರ್ಯಾಕ್ಟರ್ ಡಬ್ಬಿ ಸಂಖ್ಯೆ. ಈಗ ಸೈದಾಪುರ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕೋದಕ್ಕಾಗಿ ಹೊರಟಿ ರೈತರು ಹೊರಟಿರುವಂತದ್ದು. ಎರಡು ಡಬ್ಬಿಯನ್ನ ಉರುಳಿಸಿ ಆ ಈಗಾಗಲೇ ಬೆಂಕಿ ಹೊತ್ತಿ ಉರಿದು ಬಿಟ್ಟಿದೆ.
ರೈತರ ಇದೀನಿ ಇದನ್ನ ರೈತರ ಇದನ್ನ ಪಾನಿಪುರ ಸರ್ಕಲ್. ಸಾಯಿ ಪ್ರಿಯ ಕೊಂಡಿದ್ದತ್ರಿ.
ಇದು ಯಾವ ಎಲ್ಲಿ ಹೊಂಟೈತ್ರಿ ಇದು?
ಸಾಯಿ ಪ್ರಿಯ ರೀ.
ಈ ವಾಹನವು ಸಾಯಿ ಪ್ರಿಯಾಕ್ ಹೋಗ್ತಾ ಇರುವಂತ ವಾಹನ. ಏನು ಬುದ್ನಿ ಕ್ರಾಸ್ ಬಳಿ ಇದು ವಾಹನವನ್ನ ತರಬಿ ಆ, ಹೋಗಿದ್ರು. ಅದನ್ನ ರೈತರು ಅಂದ್ರೆ ಆಕ್ರೋಶ, ಸಾಕಷ್ಟು ಆಕ್ರೋಶ ಭರಿತರಾಗಿದ್ದಾರೆ. ಹದಿನೈದು ದಿನಗಳ ಕಾಲ ಹೋರಾಟ ಮಾಡಿ ಅವರು ಆ, ತಾಳ್ಮೆಯನ್ನ ಕಳ್ಕೊಂಡಿರುವಂತದ್ದು. ಯಾಕಂದ್ರೆ ಎಲ್ಲಿ ಕಬ್ಬ ಫ್ಯಾಕ್ಟರಿಗಳಿಗೆ ಹೋಗ್ತದನೋ ಅಲ್ಲಿ ಅದನ್ನ ನೆಲಕ್ಕುರುಳಿಸಿ ಅದಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಆ, ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಆ, ಜಿಲ್ಲಾಡಳಿತ ಆ, ಮತ್ತೆ ಇದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಅಲರ್ಟ್ ಆಗ್ಬೇಕಾಗಿರುವಂತ ಆಗ್ಬೇಕಾಗಿತ್ತು. ಯಾಕಂದ್ರೆ ರೈತರನ್ನ ಮನವೊಲಿಸುವಂತ ಕೆಲಸ ಆ, ಅಧಿಕಾರಿಗಳ ಕಡೆಯಿಂದ ಮತ್ತು ಆ, ಯಾರು ಉಸ್ತುವಾರಿ ಸಚಿವರು ಮಾಡ್ಬೇಕಾಗಿತ್ತು. ಅದಾಗದೇ ಕಾರಣಕ್ಕಾಗಿ ಇವತ್ತು ಎಲ್ಲ ರೈತರು ತಾಳ್ಮೆಯನ್ನ ಕಳ್ಕೊಂಡಿದ್ದಾರೆ. ಪಾಯಿಂಟ್ ಪ್ರಸಾರ ಐತಿ ನೋಡಿ, ಲೈವ್ ಐತನ, ಫೇಸ್ಬುಕ್ ಲೈವ್ ಐತಿ ನೋಡೋಣ. ಇದು ಯಾವ್ದು ಯಾವ ಫ್ಯಾಕ್ಟರಿ ಅಂದ್ರೆ ನೆನಪು ಸಾಯಿ ಪ್ರಿಯಾಕ್. ಸಾಯಿ ಪ್ರಿಯಾಕ್ ಸಾಯಿ ಪ್ರಿಯಾಕ್ ಹೋಗ್ತಾ ಇರುವಂತಹ ಆ, ಎರಡು ಡಬ್ಬಿಗಳನ್ನ ಇಲ್ಲಿ ನಿಲ್ಲಿಸಿ ಆ, ಎಲ್ಲಿ ಹೋಗಿದ್ರು ಕಾಣಿಸ್ತದ ಅದನ್ನ ಉರುಳಿಸಿ ಬೆಂಕಿ ಹಚ್ಚುವಂತ ಕೆಲಸ ಆಗಿದೆ.
ಈ ರೀತಿಯಾದಂತಹ ಒಂದು ಬೆಂಕಿಗೆ ಸಾಕ್ಷಿಯಾಗಿರುವಂತದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಇದಿಷ್ಟು ಇಲ್ಲಿರ್ತಕ್ಕಂಥ ಒಂದು ಬಗ್ಗೆ ಅಂತ ನಾವು ಹೇಳ್ಬೋದು. ಮತ್ತು ಈಗ ಕೂಡ ಮತ್ತು ಈಗಲೂ ಕೂಡ ರೈತರು ಆಕ್ರೋಶಗೊಂಡು ಸಮೀರವಾಡಿ ಫ್ಯಾಕ್ಟರಿಗೆ ಹೋಗುವ ಮೂಲಕ ಅಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಈಗಾಗಲೇ ಹೋಗಿರುವಂತದ್ದು ಕೂಡ ನಾವು ಕಾಣ್ತಾ ಇದ್ದೇವೆ. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಸ್ವಾಮಿ, ಏಷ್ಯಾನೆಟ್ ನ್ಯೂಸ್.
ಓಕೆ, ಫ್ಯಾಕ್ಟ್ರಿ ಕಡೆ ನಾವು ಹೋಗಿ ಫ್ಯಾಕ್ಟ್ರಿ ಅಂತೇಳಿ ಏನ್ ಅಪ್ಡೇಟ್ಸ್ ಗಳ ಬರ್ತಾವ ಅನ್ನೋದ ಫ್ಯಾಕ್ಟ್ರಿ ಅಂತೇಳಿ ಹೋಗಿ ನಾವು ಫ್ಯಾಕ್ಟ್ರಿ ಮುಂದೆ ಅಲ್ಲಿ ಅಂದ್ರೆ ಜನ ಸಾಕಷ್ಟು ಆಕ್ರೋಶ ಭರಿತರಾಗಿದ್ದಾರೆ.
ನೋಡೋಣ, ಅಲ್ಲಿ ಏನೇನ ಅನಾಹುತಗಳು ಆಗಲೇ ಆಗದೇ ಇರಲಿ ಅನ್ನುವಂಥದ್ದು ನಮ್ಮದು ಬೇಡಿಕೆ. ಅಂದ್ರೆ ರೈತರ ಮನವೊಲಿಸುವಂಥದ್ದು ಫ್ಯಾಕ್ಟರಿ ಮಾಲಕರ ಕಡೆಯಿಂದ ಆಗಬೇಕಾಗಿರುವಂಥದ್ದು. ರೈತರಿಗೆ ಏನಂದ್ರೆ ಮೂರ್ ಸಾವಿರದ ಮುನ್ನೂ ಐದ್ನೂರು ರೂಪಾಯಿ ಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಅವರ ಫ್ಯಾಕ್ಟರಿ ಮಾಲಕರು, ಎಂ ಡಿ ಅವರು ಅಥವಾ ಇದರಲ್ಲಿ ಜಿಲ್ಲಾಡಳಿತ ಪ್ರವೇಶ ಮಾಡಿ, ಉಸ್ತುವಾರಿ ಸಚಿವರು ಪ್ರವೇಶ ಮಾಡಿ, ಮುಖ್ಯಮಂತ್ರಿಗಳು ಪ್ರವೇಶ ಮಾಡಿ, ಇದನ್ನ ರೈತರ ಅವರ ಮಧ್ಯೆ ಪ್ರವೇಶ ಮಾಡಿ ಅವರ ಮನವೊಲಿಸುವಂತ ಕಾರ್ಯ ಆಗ್ಬೇಕಾಗಿರುವಂತದ್ದು. ರೈತರ ತಾಳ್ಮೆಯ ಕಟ್ಟೆಯನ್ನ ಕಳೆದುಕೊಂಡಿದ್ದಾರೆ. ಏನ್ರಿ ನಮ್ದು ಬೆಳಗಾವಿ ಏನ? ಎಸ್, ಬುದ್ಧಿ ಕ್ರಾಸ್ ಬಳಿ ಈ ಆ, ಅನಾಹುತ ಘಟನೆ, ಈ ಘಟನೆ ಸಂಭವಿಸಿರುವಂತದ್ದು. ಮಹಾಲಿಂಗ್ಪುರದಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿರುವಂತದ್ದು. ಇಷ್ಟೈತೇನ್ರಿ ಹೆಚ್ಚು ಕಡಿಮೆ ಆ ಒಂದು ಕಿಲೋಮೀಟರ್ ಅಂತರ. ಯಾವ್ದು ಚಿಕ್ಕೋಡಿಯಿಂದ ಬರುವಾಗ ಏನ ದ್ವಾರ ಇದೆಯಲ್ಲ, ಆ ದ್ವಾರದ ಪಕ್ಕನೇ ಬುದ್ನಿ ಕ್ರಾಸ್ ಬಳಿ. ಆ ಟ್ರ್ಯಾಕ್ಟರ್ ಇದು ಡಬ್ಬಿ ಸಂಖ್ಯೆ K forty nine T A ಹದಿನೇಳು ಇಪ್ಪತ್ತೆಂಟು. ಇದೇ ಆವೇಶದಲ್ಲಿ ರೈತರು ಇದೇ ಆವೇಶದಲ್ಲಿ ರೈತರು ಸಮ್ಮೇರ್ವಾಡಿ ಫ್ಯಾಕ್ಟರಿಗೆ ನುಗ್ಗುವಂತ ನುಗ್ಗೋದಕ್ಕಾಗಿ ಹೊರಡ್ತಾ ಇರುವಂತದ್ದು. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಈಗಾಗಲೇ ಹೋಗಿರುವಂತದ್ದು. ಏನು ಇದು ಮಹಾಲಿಂಗ್ಪುರ್ ದಾಟಿದ ತಕ್ಷಣ ಬುದ್ನಿ ಕ್ರಾಸ್ ಇದೆ. ಅಂದ್ರೆ ಒಂದ್ ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಅಂತರದಲ್ಲಿನೇ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಕಿಲೋಮೀಟರ್ ಅಂತರದಲ್ಲಿ ಏನು ವಾಹನ ನಿಂತಿತ್ತು, ಅದನ್ನ ಉರುಳಿಸಿ ಅದಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ತಾಳ್ಮೆಯನ್ನ ಕಳ್ಕೊಂಡಿರುವಂತದ್ದು.
ರೊಚ್ಚಿಗೆದ್ದಾರ ಅಂತ ಹೇಳ್ಬಿಡ.
ರೊಚ್ಚಿಗೆದ್ದಿದ್ದಾರೆ. ಮತ್ತಿನ್ನೇನ್ ಆ ಸಾಕಷ್ಟು ಅಂದ್ರೆ ಅವರು ಬಹಳಷ್ಟು ಹೋರಾಟ ಮಾಡಿ ಮಾಡಿ ಅವ್ರ ತಾಳ್ಮೆಯ ಮಿತಿ ಒಡ್ಕೊಂಡಿದ್ದಾರ. ಡಬ್ಬಿ ನಿಂತಿರುವಂತ ಡಬ್ಬಿ ಉರುಳಿ.
ಇಲ್ಲೇನ ನಿಂತಿದ್ದಾರಲ್ಲ ಇವರೆಲ್ಲರೂ ರೈತರು ಸಹಿತ ಸಮೇರ್ವಾಡಿ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕೋದಕ್ಕಾಗಿ ಹೊರಡ್ತಾ ಇದ್ದಾರೆ. ಅಂದ್ರೆ ಸಾಕಷ್ಟು ಆವೇಶದಲ್ಲಿದ್ದಾರೆ ಎಲ್ಲರೂ. ಆ ಎಲ್ಲರೂ ಸಹಿತ ತಾಳ್ಮೆಯನ್ನ ಕಳ್ಕೊಂಡಿದ್ದಾರೆ, ಆ ಸಂಪೂರ್ಣವಾಗಿ ಅಂದ್ರೆ ವಿಚಲಿತಗೊಂಡಿದ್ದಾರೆ. ಏನು ಸಿಗ್ತದ ಅದಕ್ಕೆ ಒಟ್ಟಾರೆಯಾಗಿ ಮುತ್ತಿಗೆ ಹಾಕುವಂತ ಕೆಲಸ ನಡೀತಾ ಇರುವಂತದ್ದು. ಓಕೆ, ಆ ನಾ ಈಗ ಒಟ್ಟಾರೆ ಇದೊಂದು ಘಟನೆ ನಡೆದಿರುವಂತದ್ದು. ಮತ್ತೆ ಅಲ್ಲಿ ಫ್ಯಾಕ್ಟರಿ ಹತ್ತಿರ ಹೋಗಿ ನಾನು ಅಪ್ಡೇಟ್ಸ್ ಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತೇನೆ.
ಏನ್ ಹಕ್ಕಿಗತಿ ಹೂವ
ಏ ಹಕ್ಕಿಕತ್ಪ ಅಲ್ಲಿ ನಿಂತದ ಗಾಡಿ ಉಳಿಸಿದಾರ್ರಿ.
ಉಳ್ಸಿದಾರೆ
ಹೌದೌದು, ಲೈವ್ ಸ್ಟಾರ್ಟ್ ಅದ.
ಸರಿತ್ರಿ. ಏನು ಅನ್ಯಾಯ ಐತಿ, ಅನ್ಯಾಯ ಐತಿ, ಅನ್ಯಾಯ ಐತಿ.
ಹೌದೌದು
ಏನ ಜನರ ನೋಡ್ರಿ ಏನ್ ನಡೆಯ ತಿಳಿಯಂಗಿಲ್ಲ, ಅನ್ಯಾಯ ಐತಿ.
ಹೌದೌದು. ಈಗಾಗಲೇ ಕೆಲವೊಂದು ಇದು ಯಾವೂರಂದ್ರೆ ಮಾಲಿಂಗ್ಪುರ. ಮಾಲಿಂಗ್ಪುರದಿಂದ ಸುಮಾರು ಒಂದು ಕಿಲೋಮೀಟರ್ ಏನು ಅಂತರದಲ್ಲಿದೆ ಮಾಲಿಂಗ್ಪುರ. ಚಿಕ್ಕೋಡಿಯಿಂದ ಬರುವಾಗ ಎಂಟ್ರೆನ್ಸ್ ಒಂದು ದ್ವಾರ ಆಗ್ತದ ಬುದ್ನಿ ಕ್ರಾಸ್ ಬಳಿ. ಬುದ್ನಿ ಕ್ರಾಸ್ ಬಳಿ ಈ ಘಟನೆ ನಡೆದಿರುವಂತದ್ದು. ಹಾ, ಇಲ್ಲಿದೊಂದು ಬೋರ್ಡ್ ಅನ್ನ ತೋರಿಸ್ತೀನಿ. ಆ ಎಲ್ಲಂದ್ರೆ ಇಲ್ಲೊಂದು ಹೊತ್ತಿ ಉರಿತಾ ಇದೆ. ಹ್ಮ್ ಓಕೆ, ಎರಡು ಡಬ್ಬಿ ನೆಲಕ್ಕೆ ಉರುಳಿದಾವ. ಉರುಳಿ ಕಬ್ಬಿಗೆ ಬೆಂಕಿ ಬೆಂಕಿ ಹಚ್ಚಿರುವಂತದ್ದು. ನೋಡೋಣ, ನಾವು ಮತ್ತೆ ಅಲ್ಲಿ ಫ್ಯಾಕ್ಟರಿ ಬಳಿ ಹೋಗಿ ಅಲ್ಲಿ ಅಲ್ಲಿ ಅಪ್ಡೇಟ್ಸ್ ಗಳನ್ನ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾವ ಬಳಿ ಅಂದ್ರೆ ಚಿಕ್ಕೋಡಿಯಿಂದ ಬರುವಾಗ ಏನು ಮುಖ್ಯ ಮಹಾಲಿಂಗ್ಪುರ್ದು ಮುಖ್ಯ ದ್ವಾರ, welcome ಬೋರ್ಡ್ದ ಮುಖ್ಯ ದ್ವಾರದ ಬಳಿ ಆ ಈ ಘಟನೆ ಸಂಭವಿಸಿರುವಂತದ್ದು ಇದೆ. ಚಿಕ್ಕೋಡಿಯಿಂದ ಏನು ಮಹಾಲಿಂಗ್ಪುರಕ್ಕೆ ಎಂಟರ್ ಆಗ್ತೀವೋ ಆ ಅದ ದ್ವಾರದ ಒಂದು ನೂರು ಮೀಟರ್ ಅಂತರದ ಒಳಗಾಗಿ ಈ ಘಟನೆ ನಡೆದಿರುವಂತದ್ದು.
ಸೀಲಿಂಗ್ ಸುಟ್ಟ ಎಲ್ಲಾನು ಸುಟ್ಟೈತೆ, ಜಾಗ ಅಷ್ಟೇ ಉಳ್ದೈತಿ. ಹೌದೌದು. Yes, near Mahalingpur, near Mahalingpur, ಒಂದು ಕಿಲೋಮೀಟರ್ ಅಂತರ ಒಳಗಡೆ ಬುದ್ನಿ ಕ್ರಾಸ್ ಅಂತೇಳಿ. ಇದು ಮಹಾಲಿಂಗ್ಪುರ್, ಮಹಾಲಿಂಗ್ಪುರ್ ನಿಯರ್ ಮಹಾಲಿಂಗ್ಪುರ್, ಒಂದು ಕಿಲೋಮೀಟರ್ ಅಂತರ. ಆ, ಮುಧೋಳ್ ಮಹಾಲಿಂಗ್ಪುರ್ ನ- ರಾಜ್ಯ ಹೆದ್ದಾರಿ ಬಳಿ ಆ, ತರಬಿರುವಂಥದ್ದು. ಹೌದ್ರಿ, ಓಕೆ, ಧನ್ಯವಾದ. ನಾನು ಅಲ್ಲಿ ಫ್ಯಾಕ್ಟ್ರಿ ಬಳಿ ಹೋಗಿ ನಾನು ಅಲ್ಲಿ ಏನನ್ನೋದನ್ನ ಅಪ್ಡೇಟ್ಸ್ಗಳನ್ನ ಫ್ಯಾಕ್ಟ್ರಿ ಹತ್ರ ಹೋಗಿ ನಾನು ಮತ್ತೆ ಲೈವ್ ಬಂದು ಅಪ್ಡೇಟ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಧನ್ಯವಾದ.